Upendra Rao alias Uppi ಹುಟ್ಟಿದ್ದು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತೇಳರಂದು ಕುಂದಾಪುರ ತಾಲೂಕಿನ ಕೋಟೇಶ್ವರ ನಗರದಲ್ಲಿ. ಉಪ್ಪಿಯ ಸಿನಿಮಾ ಕೆರಿಯರ್ ಶುರುವಾಗಿದ್ದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ. ಎಸ್, ನಟ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಮೊದಲು ನಟ ಕಮ್ ಡೈರೆಕ್ಟರ್ ಆಗಿದ್ದ ಕಾಶಿನಾಥ್ ಅವರ ಬಳಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ರು. ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತರ್ಲೆ ನನ್ ಮಗ ಸಿನಿಮಾ ಮೂಲಕ ಡೈರೆಕ್ಟರ್ ಕ್ಯಾಪ್ ತೊಟ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಿಲೀಸ್ ಆದ ಶಿವಣ್ಣ ಉಪ್ಪಿ ಕಾಂಬಿನೇಷನ್ ನ ಓಂ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿ ಬಾಕ್ಸ್ ಆಫೀಸ್ ನಲ್ಲಿ ಲೂಟಿ ಮಾಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದ ಎ ಚಿತ್ರದ ಮೂಲಕ ಆಕ್ಟರ್ ಆಗಿ ಕೂಡ ಡೆಬ್ಯೂ ಮಾಡಿದ್ರು ಉಪ್ಪಿ. ಇದಾದ ನಂತರ ಎರಡ್ ಸಾವಿರದ ಹತ್ತರಲ್ಲಿ ಹತ್ತು ವರ್ಷಗಳ ಬಳಿಕ ಸೂಪರ್ ಸಿನಿಮಾದ ಮೂಲಕ ಉಪ್ಪಿ ಮತ್ತೆ ಆಕ್ಷನ್ ಕಟ್ ಹೇಳೋಕೆ ರೆಡಿ ಆದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಉಪೇಂದ್ರ ಚಿತ್ರದ ಸೀಕ್ವೆಲ್ ಉಪ್ಪಿ ಟು ಡೈರೆಕ್ಟ್ ಮಾಡಿ ಎಲ್ಲರ ತಲೆಗೆ ಹುಳ ಬಿಟ್ಟು ಭರ್ಜರಿ ಸಕ್ಸಸ್ ನ ಕಂಡಿತ್ತು. ಪ್ರೀತ್ಸೆ, ಸೂಪರ್ ಸ್ಟಾರ್, ಕುಟುಂಬ, ಗೋಕರ್ಣ, ಹಾಲಿವುಡ್, ರಕ್ತ ಕಣ್ಣೀರು, ಗೌರಮ್ಮ ಹೀಗೆ ಹಲವಾರು ಸಾಕಷ್ಟು ಸಿನಿಮಾಗಳಲ್ಲಿ ಉಪ್ಪಿ ಮೇನ್ ಲೀಡ್ ಆಗಿ ಆಕ್ಟ್ ಮಾಡಿದ್ದಾರೆ. ಕನ್ನಡ ಅಷ್ಟೇ ಅಲ್ಲ, ತೆಲುಗಿನ ಸನ್ ಆಫ್ ಸತ್ಯಮೂರ್ತಿ ಸಿನಿಮಾದಲ್ಲೂ ಆಕ್ಟ್ ಮಾಡಿದ್ದಾರೆ. ಉಪ್ಪಿ ಅಂದ್ರೇನೆ ಬೇರೆ, ಅವ್ರ ಸ್ಟೈಲೇ ಬೇರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅವ್ರು ಡೈರೆಕ್ಟ್ ಮಾಡಿರೋ ಸಿನಿಮಾಗಳು. ಒಂದೊಂದು ಫಿಲಂ ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್. ಉಪ್ಪಿ ಸಿನಿಮಾಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದಲ್ಲ ಎರಡ್ ತಲೆ ಬೇಕು ಅಂತಾನೆ ಹೇಳಬಹುದು. ಇತ್ತೀಚೆಗೆ ರಿಲೀಸ್ ಆದ you I cinema ಕೂಡ ಅಭಿಮಾನಿಗಳ ತಲೆಗಳಿಗೆ ಸಖತ್ತಾಗಿನೇ ಹುಳ ಬಿಟ್ಟು ಭರ್ಜರಿ ಸಕ್ಸಸ್ ನ ಕಂಡಿತ್ತು. ಇದೀಗ ಲೋಕಿ ಕನಗರಾಜ್ ಡೈರೆಕ್ಷನ್ ನ ರಜನಿಕಾಂತ್ ನಟನೆಯ ಕುರಿ ಚಿತ್ರದಲ್ಲಿ ಸಹ ಆಕ್ಟ್ ಮಾಡಲಿದ್ದಾರೆ ಉಪ್ಪಿ. ಚಿತ್ರದ ಅಫಿಷಿಯಲ್ ರಿಲೀಸ್ ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಫಾರ್ ಮೋರ್ ಸಿನಿಮಾ ಸುದ್ದಿ stay tuned with Silver Screen.